Nasir Hussain ನಮ್ಮ ಅಭ್ಯರ್ಥಿ ಚುನಾವಣೆಯನ್ನು ಗೆದ್ದು ಆಚೆ ಬಂದ ನಂತರ ನೀವೇ ಅಲ್ಲಿದ್ದು ನೀವೇ ಸಾಕ್ಷಿ ಆಗಿದ್ರಿ. ಅವರ ಬೆಂಬಲಿಗರು ನಾಸಿರ್ ಸಾಬ್ ಜಿಂದಾಬಾದ್ ಅಂತ ಕೂಗಿದ್ದಾರೆ, ನಾಸಿರ್ ಖಾನ್ ಜಿಂದಾಬಾದ್ ಅಂತ ಕೂಗಿದ್ದಾರೆ. ಅದಕ್ಕೆ ನಮ್ಮ ಪಕ್ಕದ ದೇಶಕ್ಕೆ ಹೊಗಳಿದ್ದಾರೆ ಅಂತ ಮೇನ್ ಸ್ಟ್ರೀಮ್ Media ಲ್ಲಿ ಕೆಲವು ಚಾನೆಲ್ಸಲ್ಲಿ ನಾನು ನೋಡಿದೆ. ನನಗೆ ತುಂಬ ನೋವಾಯಿತು, ಮನಸ್ಸಿಗೆ ನೋವಾಯಿತು. BJPಯವರ ರಾಜಕಾರಣಕ್ಕೆ ನೀವು ಪ್ರೋತ್ಸಾಹಿಸಬೇಕು ಆದರೆ ನಮ್ಮ ಕಮ್ಯುನಿಟಿಗಾಗಲಿ ನಮ್ಮ ರಾಜಕೀಯ ಪಕ್ಷಕ್ಕಾಗಲಿ ನೀವು ಟಾರ್ಗೆಟ್ ಮಾಡಬೇಕಂತ ಏನಿದೆ? ಇಷ್ಟು ಸುಳ್ಳಿನ ಸುದ್ದಿ, ಇಷ್ಟು ಅಪಪ್ರಚಾರ, ಇಷ್ಟು ದೊಡ್ಡ ಒಂದು ಕಾನ್ಸ್ಪಿರಸಿ ನಾನು ಎಲ್ಲೂ ನೋಡಿಲ್ಲ. ನಾನು ಮೇನ್ ಸ್ಟ್ರೀಮ್ Media ಅವರು ಈ ಥರದ News ಒಂದು ನೀವು ನಡೆಸ್ತೀರಿ ಅಂತ ನನಗಂತೂ ನಿಶ್ಚಿತವಾಗ್ಲೂ ನನಗೆ ನಂಬಿಕೆ ಇರಲಿಲ್ಲ.
ಅಂದ್ರೆ ಅಲ್ಲಿ ಕೂಗಿರೋದೇ ಸುಳ್ಳು ಅಂತ, ಅಂದ್ರೆ ಹೇಳ್ತಾ ಇರೋದೇ ಸುಳ್ಳು ಅಂತನಾ ಸರ್?
ಹೌದು ಹೌದು,
ಹಂಗಿದ್ರೆ ಅಲ್ಲಿ ಸ್ಪಷ್ಟವಾಗಿ ಅಲ್ಲಿ ಮೆನ್ಷನ್ ಆಗಿರುವಂತದ್ದು ಯಾಕೆ? ಮತ್ತೆ PSLಗೆ ಯಾಕೆ ಅದನ್ನ ಕಳಿಸಿರುವಂತದ್ದು? ನಿಮ್ಮವ್ರು ಯಾಕೆ ಅದನ್ನ ಕಂಪ್ಲೇಂಟ್, ನಿಮ್ಮ ಪಕ್ಷದವರೇ ಒಂದಷ್ಟು ಜನ ಅದನ್ನ ಕಂಪ್ಲೇಂಟ್ ಕೊಡ್ತಾ ಇರುವಂತದ್ದು ಯಾಕೆ?
ಎಲ್ಲ ತನಿಖೆ ಆಗಬೇಕಲ್ಲ, ಎಲ್ಲ ತನಿಖೆ ಆಗಬೇಕಲ್ಲ.
ಸರ್ ಆಯ್ತು ಸರ್.
ಯಾರಾದರೂ ಆ ಥರ ಕೂಗಿದ್ರೆ ನೇಣಿಗೆ ಹಾಕ್ರಿ. ನೀವು ವೆರಿಫೈ ಮಾಡದೆ ಆ News ನಡೆಸಿದ್ರಲ್ಲ, ಅದು ಸರಿನಾ?
ಸರ್ ಸರ್ ಯಾವ ಚಾನಲ್ ಕೂಡ ಆ ರೀತಿ ನಡೆಸಿಲ್ಲ ಸರ್.
ಅಲ್ಲ, ನಾನು ಕೇಳಿದ್ದೀನಿ ರೀ, ಕೇಳಿದ್ದೀನಿ, ಅರ್ಥ ಆಯ್ತಾ? ಕೇಳಿದ್ದೀನಿ. ನೀವು ಇಲ್ಲಿ ಸತ್ರು ನೇಣಿಗೆ ಹಾಕಿದ್ರು ನಾವು ಭಾರತ ದೇಶ ಜಿಂದಾಬಾದೆ, ಇಂಡಿಯಾ ಜಿಂದಾಬಾದೆ, ಅರ್ಥ ಆಯ್ತಾ? ಇದೆಲ್ಲ ಯಾವುದೋ ಚೀಪ್ ರಾಜಕಾರಣಕ್ಕೋಸ್ಕರ ಯಾರು ಬಂದು ಇದು ಮಾಡೋದು ಸರಿ ಇಲ್ಲ.
ಸರ್ ನಿನ್ನೆ ಪ್ರಶ್ನೆ ಕೇಳಿದಾಗ ನಿಮ್ ಸಂಸದರು ಕ್ಲಾರಿಫಿಕೇಶನ್ ಕೊಡಬಹುದಿತ್ತು. ಯಾಕೆ ಮಾಧ್ಯಮದವ್ರನ್ನ ಏಕವಚನದಲ್ಲಿ ಮಾತನಾಡಿದ್ರು? ಅವಾಗ್ಲೇನೆ ನೀವು ಹೇಳ್ಬೋದಿತ್ತಲ್ವಾ ಕರ್ದಿಲ್ಲ ಅಂತ.
ಅವರು ಏಕವಚನದಲ್ಲಿ ಮಾಧ್ಯಮದವ್ರಿಗೆ ಮಾತಾಡಿದರೆ ಅವರು ಕ್ಷಮೆ ಕೇಳಿ ಅಥವಾ ನೀವು ಅವ್ರನ್ನ ಬಹಿಷ್ಕರಿಸಿ, ಅದು ಬೇರೆ ವಿಚಾರ. ಈ ವಿಚಾರ ಏನಿದೆಯಲ್ಲ, ಇದು ಭಾಳ ಬೇರೆ ರೀತಿಯ ಇದಿದು, ಅರ್ಥ ಆಯ್ತಾ? ಏನು ಅದರ ಅರ್ಥ ಏನು, ಯಾಕೆ ಮಾಡ್ತಾರೆ? ಈ ಥರದೊಂದು ಪಕ್ಷದ ರಾಜಕಾರಣಕ್ಕೆ BJPಗೆ ಬೆಂಬಲಿಸಬೇಕಾದ್ರೆ ಓಪನ್ ಆಗಿ ಘೋಷಣೆ ಮಾಡಿ ಬೆಂಬಲಿಸಿ, ನಾನು ಬೇಡ ಅಂತ ಹೇಳೋದಿಲ್ಲ. ಆದರೆ ಒಂದು ಸಮುದಾಯಕ್ಕೆ ಒಂದು ಗುರಿ ಮಾಡಿ, ಒಂದು ರಾಜಕೀಯ ಪಕ್ಷಕ್ಕೆ ಗುರಿ ಮಾಡಿ,
ಘೋಷಣೆ ಹೋಗುವಾಗ ಘೋಷಣೆ ಕೂಗಿದ ಒಬ್ಬ ವ್ಯಕ್ತಿಯನ್ನ ಬಾಯಿ ಮುಚ್ಚುತ್ತಾರೆ ಒಬ್ರು, ಅದು ವಿಡಿಯೋದಲ್ಲಿ ಕ್ಲಿಯರ್ ಕೇಳುತ್ತೆ. ನೀವು ನಾಸೀರ್ ಸಾಬ್ ಜಿಂದಾಬಾದ್ ಅಂತ ಕೂಗುವ ವ್ಯಕ್ತಿನ ಇನ್ನೊಬ್ಬ ವ್ಯಕ್ತಿ ಬಾಯಾಕ್ ಮುಚ್ಚುತ್ತಾರೆ.
ಅದನ್ನು ನಾನು ನೋಡ್ತಿದ್ದೆ. ಕೇಳಿ, ಇಲ್ಲಿ ಯಾರೋ ಒಬ್ಬ ಲೀಡರ್ ಮಾತಾಡುವಾಗ ಹಿಂದೆ ಪದೇ ಪದೇ ಘೋಷಣೆ ಕೂದ್ರೆ ಸುಮ್ಮನೆ ಇರಪ್ಪ ಅಂತ ಹೇಳೋದು ಸಹಜನೇ. ಅದಕ್ಕೆ ಇದಕ್ಕೆ ನೀವು ಹೋಲಿಸಿದ್ರೆ ತಪ್ಪು. ಈ ಮಟ್ಟಕ್ಕೆ ರಾಜಕಾರಣ ಹೋಗ್ಬಿಟ್ರೆ ನಾಳೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಏನು ಸಂದೇಶ ಕೊಡೋಕ್ಕೆ ಇಚ್ಛೆ ಪಡ್ತೀರಿ? ನಮ್ಮ ದೇಶದಲ್ಲಿ ಬೇರೆ ದೇಶಕ್ಕೆ ಹೊಗಳೋರಿದಾರ? ಹೊಗಳ್ತಾರ ಯಾರಾದರೂ? ಅದು ಭಾಳ ಏನು ಆ ದೇಶನ ಅದು?
ಸರ್, ತುಂಬಾ ಕಡೆಗಳಲ್ಲಿ ಆಗಿದೆ ಸರ್. ಹೊಗಳ್ತಾರ ಅಂದ್ರೆ ಹೇಗೆ ಸರ್? ತುಂಬಾ ಕಡೆಗಳಲ್ಲಿ ಘೋಷಣೆ ಕೂಗಿದ್ದಾರೆ
ನೀವು Media ಬೈತಾ ಇದ್ದೀರಿ, ನಾನೊಂದು ವಿಡಿಯೋ ಪ್ಲೇ ಮಾಡ್ತೀನಿ, ಕೇಳಿಸ್ಕೊಳ್ಳಿ.
ಕೇಳಿಸ್ಕೊಂಡಿದ್ದೀನಿ, ಕೇಳಿಸ್ಕೊಂಡಿದ್ದೀನಿ.
ಇಲ್ಲ, ನಮ್ ಕಿವಿ ಸರಿ.
ಇಲ್ಲ, ಕೇಳಿಸ್ಕೊಂಡಿದ್ದೀನಿ. ನೀವೆಲ್ಲ ಅಲ್ಲಿ ಸಾಕ್ಷಿಯಾಗಿದ್ದೀರಿ.
ನಾವು ಅರ್ಧ ಗಂಟೆ ವಿಚಾರ ಮಾಡಿದ್ದೀವಿ.
ಅದೇ ಕೇಳಿಸ್ಕೊಂಡಿದ್ದೀನಿ. ಯಾರೂ ಕೂಡ ಅದಕ್ಕೆ ಸಮಗ್ರವಾದಂಥ ಕೇಳಿ, ಇಲ್ಲಿ ಸಮಗ್ರವಾದಂಥ ಒಂದು ತನಿಖೆ ಆಗಲಿ. ಯಾರಾದರೂ ಆ ಥರ ಕೂಗಿದಾದರೆ ನೇಣಿಗಾಕಿ, ಇಲ್ಲ ಅಂದರೆ ಯಾರ್ಯಾರು ಆ ವಿಚಾರವಾಗಿ ನೀವು ಆಚೆ ಬಹಿರಂಗವಾಗಿ ದೊಡ್ಡದಾಗಿ ಸುದ್ದಿ ಮಾಡಿದ್ದೀರಿ, ನೀವು ಯಾರ್ಯಾರು ಮಾಡಿದ್ದೀರಿ ಅವರೆಲ್ಲ ಕ್ಷಮೆ ಕೇಳಲಿ.
ಆಗ್ಲಿ ಸರ್, ಆಗ್ಲಿ. ಅಲ್ಲಿ ತನಕ ಯಾಕೆ ಪಕ್ಷ ಕ್ಲೀನ್ ಚೀಟೇ ಮಾಡ್ತಾ ಇದೆ? ಯಾಕೆ ಅಲ್ಲಿ ತನಕ ನೀವೇ ಕ್ಲೀನ್ ಚೀಟ್ ಕೊಡ್ತಾ ಇದ್ರಿ ಎಲ್ಲರೂ?
ಏನಾಗಿದೆ ಅಲ್ಲಿ ಗೊತ್ತಿದೆ ಅಲ್ಲ, ಏನಾಗಿದೆ ಅಲ್ಲಿ ಗೊತ್ತಿದೆ ಅಲ್ಲ.
ಅಲ್ಲ, ತನಿಖೆ ಆಗ್ಲೇ ಇಲ್ವಾ ಸರ್?
ಹೌದು, ತನಿಖೆನೂ ಆಗಲಿ. ಕ್ಲೀನ್ ಚೀಟ್ ಅಂದರೆ ಅಲ್ಲಿ ಏನಾಗಿದೆ ಗೊತ್ತಿದೆ. ಇಲ್ಲಿ ರಾಜಕೀಯವಾಗಿ ಷಡ್ಯಂತ್ರಗಳನ್ನ ರಚನೆ ಮಾಡಿದ್ರೆ
ಅಲ್ಲ ಸರ್, ಆರೋಪನೂ ಇದೆ ಅಲ್ವಾ? ಸ್ಪಷ್ಟವಾಗಿ ಆರೋಪ ಇದೆ ಅಲ್ವಾ? ಕೂಗ್ತಾ ಇದ್ದಾರೆ.
ಅಲ್ಲ ಸ್ವಾಮಿ, ಕೇಳಿ ಇಲ್ಲಿ, ಕೇಳಿ ಇಲ್ಲಿ. ನೀವು ನೋಡಿ, ಈ ಮಟ್ಟಕ್ಕೆ ರಾಜಕಾರಣ ಆದರೆ ಯಾರೂ ಕೂಡ ಸೇಫ್ ಇಲ್ಲಪ್ಪ. ಈ ಮಟ್ಟಕ್ಕೆ ನಾವೇನು ವಿಷ ಕೊಟ್ಟು ಸತ್ತೋಗ್ಬೇಕಾ? ಬದುಕಬಾರ್ದ? ಯಾವ ಮಟ್ಟಕ್ಕೆ ತೊಗೊಂಡು ಹೋಗ್ತಾ ಇದ್ದೀರಿ? ಈ ಮಟ್ಟಕ್ಕೆ ತೊಗೊಂಡು ಹೋಗ್ಬೇಡಿ ದಯವಿಟ್ಟು.
ಮಾಧ್ಯಮಗಳೇ ರಾಜಕಾರಣ ಮಾಡ್ತಾ ಇದೆ.
ಭಾಳಷ್ಟು ಜನ ಮಾಡಿದ್ದಾರೆ, ಎಲ್ಲರೂ ಮಾಡಿದ್ದಾರೆ ಅಂತ ಹೇಳಿಲ್ಲ. ಭಾಳಷ್ಟು ಮಾಧ್ಯಮಗಳು ಮಾಡಿದ್ದಾರೆ, ಎಲ್ಲರಿಗೂ ಹೇಳ್ತಾ ಇಲ್ಲ ನಾನು.
ಆಯ್ತು, ಇದ್ರ ವಿರುದ್ಧ ಸರ್ ಏನಾದ್ರು ಇದ್ರ ವಿರುದ್ಧ ದೂರು ನೀವು ದೂರು ಕೊಡೋದು ಆ ಥರ ತಪ್ಪಾಗ್ತಾ ಇದೆ?
ಇಲ್ಲ, ಬೇಡ. ನಾನು ಯಾಕೆ ಕೊಡೋದು? ನಾನು ಇಲ್ಲದೆ ಇರುವಾಗ ಪಕ್ಷದ ನೋಡಿ, ನಮ್ಮ ಸರ್ಕಾರ ಸಮಗ್ರವಾದಂಥ ತನಿಖೆ ಮಾಡಬೇಕು. ತಪ್ಪು ಮಾಡಿದರೆ ನೇಣಿಗಾಗಬೇಕು, ಇಲ್ಲಾಂದರೆ ಯಾರ್ಯಾರು ಅದನ್ನು ಉಪಯೋಗಿಸಿ ರಾಜಕಾರಣ ಮಾಡಿ ಒಂದು ವ್ಯಕ್ತಿಗೆ ಗುರಿ ಮಾಡಿದ್ದಾರೆ, ಒಂದು ಸಮುದಾಯಕ್ಕೆ ಗುರಿ ಮಾಡಿದ್ದಾರೆ, ಒಂದು ರಾಜಕೀಯ ಪಕ್ಷಕ್ಕೆ ಗುರಿ ಮಾಡಿದ್ದಾರೆ, ಅವರೆಲ್ಲ ಕ್ಷಮೆ ಕೇಳಬೇಕು.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.